ಈಗ ಫಸ್ಟ್ ನೋಡಿದ್ದು ಸ್ವಾಮಿ, ನನಗೆ ಮೊದಲು ಗೊತ್ತಿರಲಿಲ್ಲ. ಅವಾಗ ನನ್ನ ಮಗನಿಗೆ ಕೇಳ್ಕೊಂಡು, ಏ ಹೋಗಿ ಬರೋಣ ಕಣೆ ಗೊತ್ತು ಅಂತಂದೆ. ಮತ್ತೆ ಅಲ್ಲೊಂದು ಸಾವಾಗಿತ್ತು ನಮ್ಮ ರಿಲೇಷನಾಗೆ. ಏ ಇವ್ರು ಏನಾರು ಅಂದ್ಕೊಂತಾರೆ ಬಿಟ್ಟು ಹೋದರೆ ಅದನ್ನು ಮುಗಿಸ್ಬಿಟ್ಟು ನಾಳೆ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಸರಿ ಸರಿ ಎರಡು ಗಂಟೆ ಅಷ್ಟೊತ್ತಿಗೆ ನಾನು ಬೇರೆ ಬೇರೆ ಕಡೆ ಹೋದೆ. ಬೇರೆ ಕಡೆಯಿಂದ ಹೋಗಿ ಸಾಯಂಕಾಲ ಆರು ಗಂಟೆಗೆ ಬಂದೆ. ಹಾವು ಸೇರ್ಕೊಂಡು ಮನೆ ಒಳಗೆ.
ಎಲ್ಲಿ ಯಾವ ಮನೆಯೊಳಗೆ?
ಅದು ಎರಡು ಎರಡೂವರೆ ಆಗಿತ್ತಂತೆ ಟೈಮ್. ಹಿಂಗೆ ಹಿಂಗೆ ಅನ್ನೋದಂತೆ, ಹೊಡಿಬೇಡ್ರಿ ಅಂತಲೋ ಏನೋ ಗೊತ್ತಿಲ್ಲ.
ಹ್ಞೂ.
ಸರಿ ಬಂದೆ, ಮಂಡಲ ಹೊಯ್ಕೊಂಡು ಮಕ್ಕಂಡಿತ್ತು, ಮಲಗಿತ್ತು.
ಮನೆಯೊಳಗೆ ಮಲಗಿತ್ತು. ಹ್ಞೂ.
ಆಮೇಲೆ ಸಾಂಬ್ರಾಣಿ ಊದ್ಬತ್ತಿ ಎಲ್ಲ ಹಚ್ಚಿದ್ದು.
ಹ್ಞೂ.
ತಾಯಿ ಕಡೆಗೂ ಕೈ ಮುಗಿದು ಕೈ ಮುಗಿದು ಮಾಡಿದ್ದು.
ತಾಯಿ ಕಡೆ ಅಮ್ಮನ ಕಡೆಗೆ ಹೆಸರು ಪೂಜೆ ಮಾಡಿರಿ. ಹ್ಞೂ.
ನಾಲ್ಕೈದು ಸರಿ ಮಾಡಿದ್ದು, ನಾಲ್ಕೈದು ಸರಿ ಮಾಡಿದ್ದು.
ಹ್ಞೂ. ಹ್ಞೂ.
ಆಮೇಲೆ ಇನ್ನೇನು ಅಂತೇಳಿ ನಾವು ಒಳಗದೆಲ್ಲ ಕದ ಹಾಕೊಂಡು ಮಲ್ಕಡೆ ಬಿಟ್ಟು ಮಲ್ಕೆ.
ಅವು ಹಂಗೆ ಬಿಟ್ಟು ಮಲ್ಕೊಂಡ್ರಿ.
ರಾತ್ರಿ ಎರಡು ಗಂಟೆಗೆ ಹೋಗಿ ನೋಡಿದ್ರೆ ಇರಲಿಲ್ಲ,
ಹೊಡಿಲಿ ಬತ್ತಿಂದಾಗ ಹಾವು ಇರಲೇ ಇಲ್ಲ.
ಇರಲಿಲ್ಲ.
ಅದಕ್ಕೆ ಇದು ಪೂಜೆ ಮಾಡಕ್ಕೆ ಬಂದಿರಿ.
ಮುಂಚೆ ಕೆ ಬಿ
ತಮ್ಮದು ಯಾವ ಊರು, ಸ್ವಂತ ಊರು? ಕೆ ಬಿದ್ದರೆ ಎಲ್ಲಿದು?
ಸಿಂಗಟಗೆರೆ ಆಚೆಗೆ ಪಂಚಳ್ಳಿ ಮಧ್ಯ ಸಿಂಗಟಗೆರೆ ಎರಡು ಮಧ್ಯದ.
ಚಿಕ್ಕಮಗಳೂರು ಡಿಸ್ಟಿಕ್ಕು.
ಹೌದು, ಕಡೂರು ತಾಲೂಕು.
ಒಟ್ಟಿಗೆ.